ಚಿತ್ರದುರ್ಗ breakingnews. ಚಿತ್ರದುರ್ಗದಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಪತ್ರಿಕಾಗೋಷ್ಠಿ. ಕಾಂಗ್ರೆಸ್ ಸರ್ಕಾರ ಸಾವಿರ ದಿನಗಳನ್ನು ಪೂರೈಸುತ್ತಿದ್ದು ಸಾವಿರಾರು ಹಗರಣಗಳ ಸರಮಾಲೆಯನ್ನ ಹೊತ್ತಿದೆ. ಸಿದ್ದರಾಮಯ್ಯ ಅವರ ಕೊರಳಿಗೆ ಸರಮಾಲೆ ಸುತ್ತಿಕೊಂಡಿದೆ. ಸಿದ್ದರಾಮಯ್ಯ ಅವರೇ ಮೂಡ ಹಗರಣದಲ್ಲಿ ಹದಿನೆಂಟು ಸೈಟ್ಗಳನ್ನು ನುಂಗಿ ಬಿಜೆಪಿ ಹೋರಾಟದಿಂದ ವಾಪಸ್ಸು ಕೊಟ್ಟಿದ್ದಾರೆ. ಇಡಿ ತನಿಖೆ ಆಗುತ್ತಿದ್ದು ಮೂರು ಸಾವಿರ ಕೋಟಿ ಹಗರಣ ಮೈಸೂರು ಮೂಡಾದಲ್ಲಿ ನಡೆದಿದೆ. ಹಲವಾರು ಜನ ಜೈಲಿನಲ್ಲಿದ್ದು ಇಡೀ ಹಣವನ್ನು ಸೀಜ್ ಮಾಡಿದೆ. ಸಿದ್ದರಾಮಯ್ಯ ಅವರು ಭ್ರಷ್ಟಾಚಾರದ ಮೂಲ ಪುರುಷ ಆಗಿದ್ದಾರೆ. ಕಾಂಗ್ರೆಸ್ ಖದೀಮ ಕಳ್ಳರು ಗೃಹಲಕ್ಷ್ಮಿ ಹಣ ಕೊಡುವುದಾಗಿ ಹೇಳಿ ಐದು ಸಾವಿರ ಕೋಟಿ ಹಣ ಲೂಟಿ ಮಾಡಿದ್ದಾರೆ. ಸಚಿವರು, ಅಧಿಕಾರಿಗಳು ಒಬ್ಬರ ಮೇಲೊಬ್ಬರು ಆರೋಪ ಮಾಡುತ್ತಿದ್ದಾರೆ. ಈ ಸರ್ಕಾರ ಪಾಪರ್ ಆಗಿದೆ ಎಂದು ಸಾಬೀತಾಗಿದ್ದು ಇದಕ್ಕಿಂತ ಸಾಕ್ಷಿ ಬೇಕಾ ಎಂದು ಆರ್ ಅಶೋಕ್ ಪ್ರಶ್ನೆ ಮಾಡಿದ್ದಾರೆ. ರಾಜ್ಯದಲ್ಲಿ ಗೊತ್ತಿಲ್ಲ ಮಂತ್ರಿ ಇದ್ದು ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಪರಮೇಶ್ವರ್ ಅವರಿಗೆ ಏನೇ ಕೇಳಿದರೂ ಏನು ಗೊತ್ತಿಲ್ಲ ಎನ್ನುತ್ತಿದ್ದಾರೆ. ಹಾಡು ಹಗಲೇ ಲೂಟಿ ಆಗುತ್ತಿದೆ. ಕಾಂಗ್ರೆಸ್ನ ಶಾಸಕರು ಹಾಗೂ ಪುಡಾರಿಗಳು ಹೆಚ್ಚಾಗಿದ್ದಾರೆ. ಮಾಗಡಿ ಶಾಸಕರಿಗೆ ಚಪ್ಪಲಿಯಲ್ಲಿ ಹೊಡೆಯುವುದಾಗಿ ಹೇಳಿದ್ದನ್ನ ನೋಡಿದ್ದೇವೆ. ಸಿಎಂ ಕ್ಷೇತ್ರದಲ್ಲೇ ಹಲ್ಲೆ ನಡೆದಿದೆ. ಜೆಡಿಎಸ್ ಶಾಸಕಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಮರಳುಗಾರಿಕೆ ದಂಧೆ ಕಾಂಗ್ರೆಸ್ಗೆ ಎಟಿಎಂ ಆಗಿದೆ. ಮರಳು ದಂಧೆ ಕಾಂಗ್ರೆಸ್ಗೆ ಹಣ ಕೊಡುವ ಎಟಿಎಂ ಆಗಿದೆ. ಕಳೆದ ಸಾವಿರ ದಿನಗಳಲ್ಲಿ ಭ್ರಷ್ಟಾಚಾರ ಹೆಚ್ಚಾಗಿ ಸಿದ್ದರಾಮಯ್ಯ ಕೊರಳನ್ನ ಸುತ್ತಿಕೊಳ್ಳುತ್ತಿದೆ. ಅದರ ಮಧ್ಯೆ ಸಿದ್ದರಾಮಯ್ಯ ಹಾಗೂ ಡಿಕೆಶಿ ಮಧ್ಯೆ ಜಗಳ ಆಗುತ್ತಿದೆ. ಯಾರು ಮುಖ್ಯಮಂತ್ರಿ ಎಂದು ಹುಡುಕುವ ಹಾಗೆ ಆಗಿದೆ. ಅತಂತ್ರದಲ್ಲಿ ಅಧಿಕಾರಿಗಳು ಕೆಲಸ ಮಾಡುತ್ತಿಲ್ಲ. ಕೆಲ ಅಧಿಕಾರಿಗಳು ಲೂಟಿ ಹೊಡೆಯುತ್ತಿದ್ದು ಇಡೀ ಕಾಂಗ್ರೆಸ್ ಸರ್ಕಾರ ಲೂಟಿ ಸರ್ಕಾರ ಆಗಿದೆ. ಸಿದ್ದರಾಮಯ್ಯ ಮಾಡುತ್ತಿರುವ ಸಮಾವೇಶ ಲೂಟಿ ಹೊಡೆತದ ಹಣದಲ್ಲಿ ಮಾಡುತ್ತಿದ್ದು ಅದು ಲೂಟಿಗಳ ಸಮಾವೇಶ. ಎಲ್ಲ ಸಚಿವರು ಲೂಟಿ ಮಾಡಿ ರಾಹುಲ್ ಗಾಂಧಿ ಅವರಿಗೆ ಹಣ ಕೊಟ್ಟು ಸಚಿವ ಸ್ಥಾನ ಉಳಿಸಿಕೊಳ್ಳುತ್ತಿದ್ದಾರೆ. ಸಚಿವರು ಮಂತ್ರಿ ಸ್ಥಾನ ಉಳಿಸಿಕೊಳ್ಳಲು ಲೂಟಿ ಮಾಡಿ ರಾಹುಲ್ ಗಾಂಧಿ ಅವರಿಗೆ ಹಣ ಕೊಡುತ್ತಿದ್ದಾರೆ. ಈ ಸರ್ಕಾರ ಯೋಗ್ಯತೆ ಕಳೆದುಕೊಂಡಿದೆ. ಅಲಿಬಾಬಾ ನಲವತ್ತು ಕಳ್ಳರ ಹಾಗೆ ಕಾಂಗ್ರೆಸ್ ಸರ್ಕಾರ ಆಗಿದೆ. ಈ ಸರ್ಕಾರ ಒಂದು ಸಾವಿರ ದಿನಗಳಲ್ಲಿ ಕರ್ನಾಟಕವನ್ನ ದಿವಾಳಿ ಮಾಡಿ ಜನಗಳಿಗೆ ಟೋಪಿ ಹಾಕಿದ ಸರ್ಕಾರ. ವರದಿ ಹರೀಶ್ ನಾಯಕನಹಟ್ಟಿ, PrajaPower TV.
Modi Congress ಸರ್ಕಾರ ಒಂದು ಸಾವಿರ ದಿನಗಳನ್ನು ಪೂರೈಸ್ತಾ ಇದೆ. ಈ ಒಂದು ಸಾವಿರ ದಿನ ದಿನಗಳಲ್ಲಿ ಸಾವಿರಾರು ಹಗರಣಗಳ ಸರಮಾಲೆ ಸಿದ್ದರಾಮಯ್ಯನವರ ಕುತ್ತಿಗೆಗೆ ಸುತ್ತಕೊಂಡಿದೆ. ಸ್ವತಃ ಸಿದ್ದರಾಮಯ್ಯನವರೇ ಮೂಡಾದಲ್ಲಿ ಹದಿನಾಲ್ಕು ಸೈಟನ್ನು ನುಂಗಿ ನಾನು ವಾಪಸ್ ಕೊಡಲ್ಲ ಅಂದವರು ಬಿ ಜೆ ಪಿ ಹೋರಾಟದ ಫಲವಾಗಿ ಹದಿನಾಲ್ಕು ಸೈಟನ್ನು ವಾಪಸ್ ಕೊಟ್ಟಿದ್ದಾರೆ. ಈಗಾಗಲೇ ಇ ಡಿ ತನಿಖೆ ಮಾಡ್ತಾ ಇದೆ. ಸುಮಾರು ಮೂರು ಸಾವಿರ ಕೋಟಿ ದೊಡ್ಡ ಹಗರಣ ಮೈಸೂರು ಮೂಡಾದಲ್ಲಿ ಆಗಿರ್ತಕ್ಕಂಥದ್ದು. ನೂರಾರು ಕೋಟಿ ಹಣವನ್ನು ಈಗಾಗಲೇ ಇ ಡಿ ಅವರು ಸೀಸ್ ಮಾಡಿದ್ದಾರೆ. ಹಲವಾರು ಜನ ಈಗಾಗಲೇ ಜೈಲಲ್ಲಿದ್ದಾರೆ. ಸ್ವತಃ ಸಿದ್ದರಾಮಯ್ಯನವರೇ ಈ ಭ್ರಷ್ಟಾಚಾರದ ಮೂಲ ಪುರುಷ ಆಗಿದ್ದಾರೆ. ಆಮೇಲೆ ಈ ಕಳ್ಳರು, ಈ ಕಾಂಗ್ರೆಸ್ಸಿನ ಕದೀಮರು ಆ ಗೃಹಲಕ್ಷ್ಮಿ ಹಣ ಕೊಡ್ತೀನಿ ಅಂತೇಳಿ ಐದು ಸಾವಿರ ಕೋಟಿ ಲೂಟಿ ಮಾಡಿಬಿಟ್ಟವ್ರೆ. ಮಂತ್ರಿನ ಕೇಳಿದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಹೇಳ್ತಾರೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಕೇಳಿದ್ರೆ ಮಂತ್ರಿ ಮೇಲೆ ಹೇಳ್ತಾರೆ. ಡಿ ಕೆ ಶಿವಕುಮಾರ್ ಕೇಳಿದ್ರೆ ಪಾಪ ಹೆಣ್ಮಗಳು ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ದುಡ್ಡು ಕೊಟ್ಟಿಲ್ಲ ಅಂದರೆ ಏನು ಮಾಡೋದು ಅಂತ ಡಿ ಕೆ ಶಿವಕುಮಾರ್ ಸಪೋರ್ಟ್ ಮಾಡ್ತಾರೆ. ಅಂದರೆ ಈ ಸರ್ಕಾರ ಪಾಪರಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಬೇರೆ ಸಾಕ್ಷಿಗಳು ಬೇಕಾ ನಿಮಗೆ? ನಿಮ್ಮ ಸಾವಿರ ದಿನಗಳ ಸಾಧನೆ ಮತ್ತು ಕಾನೂನು ಸುವ್ಯವಸ್ಥೆ ಅಂತೂ ಕೇಳ ಗೊತ್ತಿಲ್ಲ ಮಂತ್ರಿ, ಈಗ ಇರೋರು ಹೋಮ್ ಮಿನಿಸ್ಟ್ರು ಗೊತ್ತಿಲ್ಲ ಮಂತ್ರಿ, ಏನಾದರೂ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಆರ್ ಸಿ ಬಿಯಲ್ಲಿ ಹನ್ನೊಂದು ಜನ ಸಾವಾಯಿತು ಇವರ ಅಚಾತುರ್ಯದಿಂದ. ಲವ್ ಜಿಹಾದ್ಗಳು ನಡೀತಾ ಇದೆ ಇಡೀ ಕರ್ನಾಟಕ, ಹೆಣ್ಣು ಮಕ್ಕಳು ಸಾವು ಆಗ್ತಾ ಇದೆ, ಕ್ರಮ ಇಲ್ಲ. ಬ್ಯಾಂಕ್ಗಳು ಲೂಟಿ ಓಪನ್ ಆಗ ಹಾಡಾಗಲೇ ಬ್ಯಾಂಕ್ಗಳು ಲೂಟಿ. ಬೀದರ್ ಇದುವರೆಗೂ ಕಳ್ಳನ್ನು ಕಂಡುಹಿಡಿದಿಲ್ಲ. ಇನ್ನು ಇದೊಂದು ಕಡೆ ಆದರೆ ಇನ್ನು ಈ ಎಮ್ ಎಲ್ ಎಗಳು, ಕಾಂಗ್ರೆಸ್ಸು ಎಮ್ ಎಲ್ ಎಗಳು ಮತ್ತು ಕಾಂಗ್ರೆಸ್ಸಿನ ಪುಡಾರಿಗಳು ಈ ಮಾಗಡಿ ಬಾಲಕೃಷ್ಣ ತಹಸೀಲ್ದಾರ್ಗೆ ಚಪ್ಪಲಿ ಹೊಡಿತೀನಿ ಅಂತ ಹೇಳಿ ಆವಾಜ್ ಬಿಟ್ಟಿರೋದನ್ನು ನಾವು ನೋಡ್ತೀರಿ. ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನ ಮರಿ ಲೀಡರ್ ಕಮಿಷನರ್ಗೆ ಆವಾಜ್ ಹಾಕಿರೋದನ್ನು ನಾವು ನೋಡ್ತಾ ಇದ್ದೀರಿ. ಶಿಡ್ಲಘಟ್ಟದಲ್ಲಿ ಸಿ ಎಂ ಕ್ಷೇತ್ರದಲ್ಲೇ ಅಧಿಕಾರಿಗಳಿಗೆ ಸರ್ವೆ ಮಾಡಕ್ಕೆ ಹೋದಾಗ ಹೊಡಿಯಕ್ಕೆ ಹೋಗಿರುವಂಥದ್ದು ಘಟನೆಗಳನ್ನು ನೋಡ್ತಾ ಇದ್ದೀರಿ. ನಮ್ಮ ಜೆ ಡಿ ಎಸ್ ಶಾಸಕಿ ಕರಿಯಮ್ಮ ಅವ್ರ ಮನೆಗೆ ನುಗ್ಗಿ ಈ ಮರಳು ಮಾಫಿಯಾದವರು ಕೊಲೆ ಬೆದರಿಕೆ ಹಾಕಿರೋದನ್ನು ನೋಡ್ತಾ ನೋಡ್ತಾ ಇದ್ದೀರಿ ನಾವು ಇವತ್ತು. ಅಂದರೆ ಈ ಮರಳು ದಂಧೆ ಇದೆಯಲ್ಲ, ಮರಳುಗಾರಿಕೆ ದಂಧೆ ಇವತ್ತು ಕಾಂಗ್ರೆಸ್ ಸರ್ಕಾರದ ಎ ಟಿ ಎಂ ಆಗ್ಬಿಟ್ಟಿದೆ. ಮರಳು ಮರಳು ದಂಧೆ ಅನ್ನೋದು ಕಾಂಗ್ರೆಸ್ ಸರ್ಕಾರಕ್ಕೆ ಹಣ ಕೊಡುವಂಥ ಒಂದು ಎ ಟಿ ಎಂ ಇವತ್ತು. ಅಂದರೆ ಇಡೀ ರಾಜ್ಯದಲ್ಲಿ ಕರಪ್ಷನ್ ಆಗಿರುವಂಥ ವಿಚಾರಗಳು ಕಳೆದ ಒಂದು ಸಾವಿರ ದಿನಗಳಲ್ಲಿ ಸಿದ್ದರಾಮಯ್ಯನವ್ರನ್ನ ಕೊರಳನ್ನು ಸುತ್ಕೊತಾ ಇದೆ. ಅದರ ಮಧ್ಯೆ ಇವರಿಬ್ಬರದು ಜಗಳ, ನಾನು ಸಿ ಎಮ್ಮ ನೀನು ಸಿ ಎಮ್ಮ ಅಂತ. ಕಳೆದ ಎರಡೂವರೆ ವರ್ಷದಿಂದ ಮಾಧ್ಯಮದಲ್ಲಿ ಬೆಳಗ್ಗೆ ಇದ್ದರೆ ಇದೇ ಸುದ್ದಿ, ಯಾರು ಸಿ ಎಮ್ಮು ಅಂತ ಹುಡುಕ್ಬೇಕು ನಾವು. ಯಾರು ಸಿ ಎಮ್ಮು, ಇವ್ರು ಇರ್ತಾರ ನಾಳೆ ಹೋಗ್ತಾರ ಅನ್ನೋ ಅತಂತ್ರದಲ್ಲಿ ಅಧಿಕಾರಿಗಳು ಯಾರು ಕೆಲಸ ಮಾಡ್ತಾ ಇಲ್ಲ. ಅಧಿಕಾರಿಗಳು ಅತಂತ್ರ ಆಗ್ಬಿಟ್ಟವ್ರೆ. ಕೆಲವು ಅಧಿಕಾರಿಗಳಂತೂ ಲೂಟಿ ಹೊಡೆಯೋಕೆ ಶುರು ಮಾಡ್ಬಿಟ್ಟವ್ರೆ. ಇಡೀ ಸರ್ಕಾರ ಲೂಟಿ ಸರ್ಕಾರ ಇದೆ. ಈಗ ಸಿದ್ದರಾಮಯ್ಯನವರು ಏನು ಸಾ ಸಮಾವೇಶ ಮಾಡ್ತಾ ಇದ್ದಾರೆ ನಾಳೆ ಹಾವೇರಿಯಲ್ಲಿ, ಅದು ಲೂಟಿಗಳ ಸಮಾವೇಶ. ಅಲ್ಲಿ ಬರೋರು ಮಂತ್ರಿಗಳೆಲ್ಲ ಲೂಟಿ ಮಾಡಿರೋ ಮಂತ್ರಿಗಳು ಬರ್ತಾ ಇದ್ದಾರೆ ಅಲ್ಲಿ.
ಯಾರ್ಯಾರು ಎಷ್ಟೆಷ್ಟು ಲೂಟಿ ಮಾಡಿ ರಾಹುಲ್ ಗಾಂಧಿ ಅವರಿಗೆ ದುಡ್ಡು ಕೊಟ್ಟು ಅವರ ಮಂತ್ರಿ ಸ್ಥಾನವನ್ನು ಉಳಿಸ್ಕೊಳ್ಬೇಕಷ್ಟೇ. ಈಗ ಸಿದ್ದರಾಮಯ್ಯನ ಆಗಲಿ, ಡಿ ಕೆ ಶಿವಕುಮಾರನ ಆಗಲಿ, ನಾವು ಮಂತ್ರಿ ಸ್ಥಾನ ಉಳಿಸ್ಕೊಬೇಕು ಅಂತೇಳಿ ಲೂಟಿ ಹೊಡೆದು ಇವತ್ತು ಕೇಂದ್ರಕ್ಕೆ ರಾಹುಲ್ ಗಾಂಧಿಗೆ ಹಣ ಕೊಡುವಂಥ ಒಂದು ಸಿಸ್ಟಮನ್ನು ಇಟ್ಕೊಂಡಿರುವಂಥ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ನಾವು ನೋಡ್ತಾ ಇದ್ದೀವಿ. ಈ ಸರ್ಕಾರಕ್ಕೆ ಯೋಗ್ಯತೆ ಕಳ್ಕೊಂಬಿಟ್ಟಿದ್ದಾರೆ. ಎಲ್ಲ ಕರಪ್ಟ್ ಮಂತ್ರಿಗಳ ಒಂದು ಮಂತ್ರಿಮಂಡಲ ಇದು. ಅಲಿಬಾಬಾ ನಲವತ್ತು ಕಳ್ಳರಿದ್ದಲ್ಲ ಹಂಗೆ ಈ ಒಟ್ಟಾರೆ ಈ ಸರ್ಕಾರ ಒಂದು ಸಾವಿರ ವರ್ಷದಲ್ಲಿ ಕರ್ನಾಟಕವನ್ನು ದಿವಾಳಿ ಮಾಡಿ ದಿವಾಳಿ ಮಾಡಿ ಜನಗಳಿಗೆ ಟೋಪಿ ಹಾಕಿದಂಥ ಸರ್ಕಾರ ಇದೊಂದು ಟೋಪಿ ಸರ್ಕಾರ.